ಎಲ್ಲ ಮಾತಾಡಾಗಿದೆ ಎಲ್ಲ.
ಪುತ್ತೂರು ಸ್ವಾಮೀಜಿ ಭೇಟಿ ಪುತ್ತೂರು ಸ್ವಾಮೀಜಿ ಭೇಟಿ.
ಹಾಂ, ಮೈಸೂರಿಗೆ ಬಂದಂಥ ಪ್ರತಿಯೊಂದು ಸಂದರ್ಭದಲ್ಲೂ ಮೊದಲಿಂದು ಕ್ಷೇತ್ರಕ್ಕೆ ಬಂದು ಬುದ್ಧಿಯವರ ಒಂದು ಆಶೀರ್ವಾದ ಪಡೀತಕ್ಕಂಥದ್ದು ನಮ್ಮ ನಡವಳಿಕೆ ಕಾಲ ಹಲವಾರು ವರ್ಷಗಳಿಂದ ನಡ್ಕೊಂಬಂದಿದೆ. ಅದೇ ರೀತಿಯಲ್ಲಿ ನಿನ್ನೆ ದಿನ ನಾನು ಮೊನ್ನೆ ದಿನ ಭೇಟಿ ಮಾಡಬೇಕಾಗಿದ್ದು, ಮೊನ್ನೆ ಬುದ್ಧಿಯವರು ರಾಯಚೂರಿನ ಒಂದು ಕಾರ್ಯಕ್ರಮದಲ್ಲಿ ಹೋಗಿದ್ದರಿಂದ ಇವತ್ತಿಗೆ ಬರಲಿಕ್ಕೆ ಹೇಳಿದರು. ಅದರಿಂದ ಇವತ್ತು ಅವರ ದರ್ಶನ ಪಡೆದು ಅವರ ಆಶೀರ್ವಾದ ಪಡೀತಕ್ಕಂಥದ್ದು ಪ್ರ ನಮ್ಮ ಪ್ರತಿನಿತ್ಯ ಇಲ್ಲಿ ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಬರ್ತೀನಲ್ಲ, ಅದೇ ರೀತಿ ಒಂದು ಗುರುಗಳ ಆಶೀರ್ವಾದ ಪಡೆಯೋಕ್ಕೆ ಬಂದಿದ್ದೇನೆ.
ಇವತ್ತು ಸಿದ್ದರಾಮಯ್ಯವರು ಮಂಡ್ಯ ಕ್ಷೇತ್ರದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ.
ನಿನ್ನೆ ಹಾಸನ ಬಿರುಗಾಳಿ ಎಬ್ಬಿಸ್ಬಿಟ್ಟು ಬಂದಿದ್ದಾರೆ, ಈಗ ಮಂಡ್ಯ ಜಿಲ್ಲೆಯಲ್ಲೂ ಬಿರುಗಾಳಿ ಎಬ್ಬಿಸ್ಲಿಕ್ಕೆ ಬಂದಿದ್ದಾರೆ.
ಹೌದು,
ಮಾಡ್ಬೋದು, ಅವರ ಅವರವ್ರ ಕರ್ತವ್ಯ ಅಲ್ವಾ, ಬರಬೇಡಿ ಅಂತ ಹೇಳೋಕ್ಕಾಗತ್ತಾ?
ಅಲ್ಲ, ಬರಬೇಡಿ ಅಂತೆಲ್ಲ ಪ್ರಶ್ನೆ ಅಲ್ಲ, ಬಟ್ ಅವರ ಟಾರ್ಗೆಟ್ ಇರುವಂಥದ್ದೇ ಕುಮಾರಸ್ವಾಮಿ.
ಹಾಂ, ಟಾರ್ಗೆಟ್ ಅವ್ರು ಮೊದಲಿಂದ ಹೇಳ್ತಾನೆ ಇದ್ದಾರಲ್ಲ, ಹಾಸನ ಮಂಡ್ಯ ಕ್ಷೇತ್ರ ಎರಡನ್ನೂ ಈ ಸಲ ಸೋಲಿಸಲೇಬೇಕು. ಸೂರ್ಯಚಂದ್ರ ಈ ಭೂಮಿನಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಹಾಸನ ಮತ್ತು ಮಂಡ್ಯ ಸೋಲ್ತಕ್ಕಂಥದ್ದು ಅಂತಕ್ಕಂಥ ಆಗಲೇ ಆದೇಶ ಮಾಡಿಬಿಟ್ಟಿದ್ದಾರೆ. ಸೂರ್ಯಚಂದ್ರರಿಗೂ ಆದೇಶ ಮಾಡಿದ್ದಾರೆ. ಬಹುಶಃ ಚುನಾವಣಾ ಫಲಿತಾಂಶದ ನಂತರ ಸೂರ್ಯಚಂದ್ರನ ಏನು ಮಾಡಬೇಕು ಅನ್ನೋದನ್ನು ಆಮೇಲೆ ಅವರೇ ತೀರ್ಮಾನ ತಗೋತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಬಿಜೆಪಿಗಿಂತ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ?
ಅವ್ರಿಗೆ ಭಯ ಇರೋದೇ ನಮ್ಮದಲ್ಲಿವೆ ಆತಂಕ. ಒಂದು ಅವ್ರು ಮೊದಲು ತಿಳ್ಕೊಂಡಿದ್ದರು B J P J D ಎಸ್ನ ಹೊಂದಾಣಿಕೆ ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ ಇತ್ತು. ಹಿಂದೆ ಅವರು ನಮ್ಮ ಜೊತೆ ಮಾಡ್ಕೊಂಡಿದ್ದಾರಲ್ಲ, ಏನೇನು ನಡೆಸರು ಅನ್ನೋದು ಈಗ ಅವರೇ ಜಗಜ್ಜಾಹಿರ ಮಾಡಿದ್ದಾರೆ. ಇಲ್ಲೂ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮೈತ್ರಿ ಅಂತಕ್ಕಂಥ ಲೆಕ್ಕದ ಲೆಕ್ಕಾಚಾರದಲ್ಲಿದ್ದರು. ಆದರೆ ಇವತ್ತು B J P J D ಎಸ್ನ ಮೈತ್ರಿ ಪಕ್ಷದ ತಳಹಂತದ ಕಾರ್ಯಕರ್ತರಿಂದ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರವರೆಗೆ ಸೌಹಾರ್ದಯುತವಾದಂಥ ಒಂದು ಸಂಬಂಧಗಳು ಮತ್ತು ಈ ಮೈತ್ರಿಯ ಗಟ್ಟಿತನ ಏನಿದೆ ಇದು ನೋಡಿದ ನಂತರ ಸ್ವಲ್ಪ ಅವರಿಗೆ ಆತಂಕ. ಕುಮಾರಸ್ವಾಮಿ ಇಂಥ ಒಂದು ರೀತಿಯಲ್ಲಿ ಈ ಒಂದು ಮೈತ್ರಿಯ ಹೊಂದಾಣಿಕೆ ಮಾಡಿರ್ತಕ್ಕಂಥದ್ದೇ ನಮ್ಮ ಮೇಲಿರ್ತಕ್ಕಂಥ ಜನತಾದಳದ ಮೇಲೆ ಅವರಿಗೆ ಆತಂಕವೂ ಇದೆ, ಆಕ್ರೋಶವೂ ಇದೆ.
ಸೊ ನಿನ್ನೆಯಿಂದ ಕಾಂಗ್ರೆಸ್ ಒಂದು ಜಾಹೀರಾತು ಕೊಡ್ತಾ ಇದೆ,
ಡಿ ಕೆ ಶಿವಕುಮಾರ್ ಸಾಹೇಬ್ರು.
ಹ್ಞೂ.
ಚೊಂಬನ್ನ ಕೊಟ್ಟು ಅದನ್ನು ವಾಪಸ್ ಕೊಡಬೇಕು ಅನ್ನೋ.